Hi friends, welcome to my channel Ninna Guri. ಸ್ನೇಹಿತರೆ, 12 ರಾಶಿ ಚಕ್ರಗಳಲ್ಲಿ ತುಲಾ ರಾಶಿ 7ನೇ ಸ್ಥಾನದಲ್ಲಿದ್ದು ಇದು ವಾಯುತತ್ವಕ್ಕೆ ಸೇರಿದೆ. ಇದರ ಅಧಿಪತಿ ಶುಕ್ರಗ್ರಹ. ರಾಶಿ ಚಿಹ್ನೆಯಲ್ಲಿ ಎರಡೂ ಜೋಡಿ ಮಾಪಕಗಳು ಇರುವುದರಿಂದ ತುಲಾ ರಾಶಿಯವರ ವ್ಯಕ್ತಿತ್ವ ಹಾಗೂ ಆಲೋಚನೆಗಳು ಎರಡೂ ಕಡೆ ಸಮತೋಲನವನ್ನು ಸಾಧಿಸುತ್ತಾರೆ. ಶುಕ್ರನು ಪ್ರೀತಿ, ಕಲೆ, ಆಕರ್ಷಣೆ, ಐಶ್ವರ್ಯ, ಸಂಗೀತ, ಸುಂದರ ಮತ್ತು ಸಾಮಾಜಿಕ ಸಾಮರಸ್ಯದ ಪ್ರತೀಕವಾಗಿದ್ದರಿಂದ ತುಲಾ ರಾಶಿಯವರು ಸಹಜವಾಗಿ ಈ ಗುಣಗಳನ್ನು ತಮ್ಮೊಳಗೆ ಹೊಂದಿರುತ್ತಾರೆ. ಇವರ ಜೀವನ ಶೈಲಿ, ಆಲೋಚನೆ, ನಿರ್ಧಾರಗಳು, ಸಮಾಜದಲ್ಲಿನ ಪಾತ್ರ ಎಲ್ಲವೂ ಸಮತೋಲನ ಎಂಬ ಮೂಲತತ್ವದ ಸುತ್ತಮುತ್ತಲೇ ತಿರುಗುತ್ತವೆ. ಆದರೆ ಎಲ್ಲರಂತೆ ಇವರಲ್ಲಿಯೂ ಸಕಾರಾತ್ಮಕ, ನಕಾರಾತ್ಮಕ ಗುಣಗಳು ಇವೆ. ತುಲಾ ರಾಶಿಯವರ ಜೀವನದ ಮುಖ್ಯ ಗುಣಲಕ್ಷಣವೆಂದರೆ ಸಮತೋಲನದ ಪ್ರಜ್ಞೆ. ಅದು ಮನೆಯಲ್ಲೇ ಆಗಲಿ, ಕೆಲಸದ ಸ್ಥಳದಲ್ಲಾಗಲಿ ಅಥವಾ ತಮ್ಮ ಸುತ್ತಮುತ್ತಲಿನ ಸ್ಥಳದಲ್ಲಾಗಲಿ ಎಲ್ಲ ಕಡೆಗಳಲ್ಲಿ ಹೇಗೆ ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು ಎನ್ನುವುದು ತಿಳಿದಿದೆ. ತುಂಬ ಬುದ್ಧಿವಂತರಾಗಿರುವ ಇವರು ಪ್ರಾಯೋಗಿಕ ಪರಿಹಾರಗಳಿಗಾಗಿ ಹೆಚ್ಚು ಪ್ರಯತ್ನಿಸುತ್ತಾರೆ. ಶಕ್ತಿವಂತರಾಗಿರುವ ಇವರು ಜಾಗರೂಕರು ಹಾಗೂ ಚುರುಕು ಬುದ್ಧಿಯವರಾಗಿರುತ್ತಾರೆ. ಯಾವುದನ್ನು ಏಕಪಕ್ಷೀಯವಾಗಿ ನೋಡುವುದಿಲ್ಲ, ಬದಲಿಗೆ ಪ್ರತಿ ವಿಚಾರದ ಎರಡೂ ಬದಿಯನ್ನು ಪರಿಶೀಲಿಸುತ್ತಾರೆ. ಸಣ್ಣ ವಿಷಯಗಳಲ್ಲಿಯೂ ಸರಿ ತಪ್ಪುಗಳ ನಡುವೆ ಸಮಾನತೆ ಸಾಧಿಸಲು ಬಯಸುವರು. ಇದರಿಂದಾಗಿ ಇವರು ಅನಗತ್ಯ ಸಂಘರ್ಷ, ವಾಗ್ವಾದಗಳಿಂದ ದೂರವಿರುತ್ತಾರೆ. ತೀರ್ಮಾನ ಕೈಗೊಳ್ಳುವಾಗ ತ್ವರಿತಗೊಳಿಸುವುದಿಲ್ಲ, ಬದಲಿಗೆ ಎಲ್ಲ ಅಂಶಗಳನ್ನು ತೂಗಿ ನೋಡಿದ ನಂತರ ನಿರ್ಧಾರ ಕೈಗೊಳ್ಳುತ್ತಾರೆ. ಈ ಗುಣವೇ ಇವರನ್ನು ಬುದ್ಧಿವಂತರು, ಸಹಾನುಭೂತಿಪರರು, ಮಧ್ಯವರ್ತಿಗಳನ್ನಾಗಿ ಮಾಡುತ್ತದೆ. ಈ ಕಾರಣದಿಂದಾಗಿ ಉತ್ತಮ ವ್ಯಕ್ತಿಯಾಗಿ ಗುರುತಿಸಿಕೊಳ್ಳುತ್ತಾರೆ. ಸೌಹಾರ್ದ, ಸ್ನೇಹಪರ ಮತ್ತು ಆಕರ್ಷಕ ವ್ಯಕ್ತಿತ್ವದವರಾಗಿರುವುದರಿಂದ ಸ್ನೇಹಿತರಲ್ಲಿ ಹೆಚ್ಚಿನ ಜನಪ್ರಿಯ ವ್ಯಕ್ತಿಯಾಗಿರುತ್ತಾರೆ. ತುಲಾ ರಾಶಿಯವರು ಬಾಹ್ಯ ರೂಪದಲ್ಲಿ ಸಹಜವಾದ ಸೌಂದರ್ಯ, ಸೊಗಸು, ಕಾಂತಿ ಕಂಡು ಬರುತ್ತದೆ. ಮೃದುವಾದ ಮಾತು, ನಗು ಮುಗುಳ್ನೋಟ ಮತ್ತು ವಿನಮ್ರ ಸ್ವಭಾವ ಇವರನ್ನು ಇತರರಿಗಿಂತ ವಿಶಿಷ್ಟರನ್ನಾಗಿ ತೋರಿಸುತ್ತದೆ. ಜನರನ್ನು ತನ್ನತ್ತ ಸೆಳೆಯುವ ಶಕ್ತಿ ಇವರಲ್ಲಿ ಸಹಜವಾಗಿಯೇ ಅಡಗಿದೆ. ಇವರು ಯಾವಾಗಲೂ ಸುಂದರ ವಸ್ತುಗಳು, ಶೃಂಗಾರ, ಕಲೆ, ಅಲಂಕಾರಗಳಲ್ಲಿ ಆಸಕ್ತಿ ತೋರುತ್ತಾರೆ. ಇದರಿಂದಾಗಿ ಸಮಾಜದಲ್ಲಿ ಹೆಚ್ಚು ಜನಪ್ರಿಯರಾಗುತ್ತಾರೆ. ಅತಿ ಹೆಚ್ಚು ಆಕರ್ಷಣೆಯು ಕೆಲವೊಮ್ಮೆ ಅಹಂಕಾರ ಅಥವಾ ಸ್ವಯಂ ಮೋಹಕ್ಕೆ ಕಾರಣವಾಗಬಹುದು. ಆದರೆ ಸಾಮಾನ್ಯವಾಗಿ ಇವರ ವ್ಯಕ್ತಿತ್ವ ಶಾಂತ, ಸ್ನೇಹಪರ ಮತ್ತು ಮನವೊಲಿಸುವಂತಿರುತ್ತದೆ. ತುಲಾ ರಾಶಿಯವರು ಜನರೊಂದಿಗೆ ಹೊಂದಿಕೊಳ್ಳುವ ಗುಣ ಹೆಚ್ಚು. ಒಂಟಿತನ ಇವರಿಗೆ ಇಷ್ಟವಿರುವುದಿಲ್ಲ. ಯಾವಾಗಲೂ ಸ್ನೇಹಿತರು, ಬಂಧುಗಳು, ಪರಿಚಿತರಿಂದ ಸುತ್ತುವರಿದಿರಲು ಬಯಸುತ್ತಾರೆ. ಸಮಾರಂಭಗಳು, ಸಭೆಗಳು, ಚರ್ಚಾ ಸಭೆಗಳಲ್ಲಿ ಇವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಸಿಗುತ್ತದೆ. ಇವರ ಹಾಸ್ಯ ಪ್ರಜ್ಞೆ, ಸಂವಹನ ಕೌಶಲ್ಯ ಮತ್ತು ಆಕರ್ಷಕ ಮಾತುಗಳು ಎಲ್ಲರ ಮನಸೆಳೆಯುತ್ತವೆ. ಆದರೆ ಎಲ್ಲರೂ ಒಪ್ಪಿಕೊಳ್ಳುವ ಸ್ವಭಾವದಿಂದ ಇವರು ಸ್ವಂತ ಬಯಕೆಗಳನ್ನು ಮರೆಮಾಡುವರು. ಈ ಗುಣದಿಂದಾಗಿ ಕೆಲವೊಮ್ಮೆ ಒತ್ತಡಕ್ಕೆ ಒಳಗಾಗುವರು. ಇವರ ಸ್ವಭಾವವು ಅವರಿಗೆ ಸಮಾಜದ ಅಚ್ಚುಮೆಚ್ಚಿನ ವ್ಯಕ್ತಿ ಎಂಬ ಸ್ಥಾನ ನೀಡುತ್ತದೆ. ನ್ಯಾಯ ಮತ್ತು ಸಮಾನತೆ ತುಲಾ ರಾಶಿಯವರ ಬದುಕಿನ ಅಸ್ತಿತ್ವ. ಯಾವ ವಿಷಯದಲ್ಲೂ ಅನ್ಯಾಯ ಕಂಡರೆ ತಕ್ಷಣವೇ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾರೆ. ಅವರು ಯಾವಾಗಲೂ ಎಲ್ಲರಿಗೂ ಸಮಾನ ಅವಕಾಶ ಇರಬೇಕು, ಯಾರ ಮೇಲೂ ಭೇದ ಭಾವ ಇರಬಾರದು ಎಂದು ನಂಬುತ್ತಾರೆ. ಜಗಳ, ಭಿನ್ನಾಭಿಪ್ರಾಯಗಳನ್ನು ಶಮನಗೊಳಿಸುವವರಾಗಿ ಇವರು ಗುರುತಿಸಲ್ಪಡುತ್ತಾರೆ. ಕುಟುಂಬದಲ್ಲಿ, ಸ್ನೇಹದಲ್ಲಿ, ವೃತ್ತಿ ಜೀವನದಲ್ಲಿ ಸಹಮತದ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಲು ಬಯಸುತ್ತಾರೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಅತಿಯಾದ ನ್ಯಾಯಬುದ್ಧಿ ಸಂಬಂಧಗಳಲ್ಲಿ ತೊಂದರೆ ಉಂಟು ಮಾಡಬಹುದು. ತುಲಾ ರಾಶಿಯವರು ತೀಕ್ಷ್ಣ ಬುದ್ಧಿ, ವಿಶ್ಲೇಷಣಾತ್ಮಕ ಮನೋಭಾವ ಮತ್ತು ಕಲ್ಪನಾ ಶಕ್ತಿಯೊಂದಿಗೆ ಜನಿಸಿದವರು. ಇವರು ಕಲಾ, ಸಾಹಿತ್ಯ, ಸಂಗೀತ, ಚಿತ್ರಕಲೆ, ವಿನ್ಯಾಸ ಮುಂತಾದ ಕ್ಷೇತ್ರಗಳಲ್ಲಿ ಹೆಚ್ಚು ಆಸಕ್ತಿ ತೋರುತ್ತಾರೆ. ಕಲಾತ್ಮಕ ಚಿಂತನೆ, ಹೊಸತನದ ಪ್ರಯತ್ನ, ತ್ವರಿತ ಕಲಿಕೆ ಇವರ ಪ್ರಮುಖ ಶಕ್ತಿ. ಜೊತೆಗೆ ಚುರುಕುತನ, ಬುದ್ಧಿವಂತ ನಿರ್ಧಾರ ಮಾಡುವ ಸಾಮರ್ಥ್ಯ ಇವರನ್ನು ಇತರರಿಗಿಂತ ಮುಂದೆ ಇರುತ್ತದೆ. ಕೆಲಸದ ಸ್ಥಳದಲ್ಲಿ ಇವರು ಉತ್ತಮ ನಾಯಕತ್ವವನ್ನು ತೋರಿಸುತ್ತಾರೆ. ಆದರೆ ಕೆಲವೊಮ್ಮೆ ಅತಿಯಾದ ಕಲ್ಪನೆಗಳು ಅಥವಾ ಅತಿಯಾದ ವಿಚಾರ ಮಾಡುವುದರಿಂದ ಒತ್ತಡ ಅನುಭವಿಸಬಹುದು. ಈ ರಾಶಿಯಲ್ಲಿ ಜನಿಸಿದವರು ತಮ್ಮ ಜೀವನ ಸಂಗಾತಿಯಾಗುವವರನ್ನು ಹುಡುಕಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತಾರೆ. ತುಲಾ ರಾಶಿಯವರು ಪ್ರೀತಿಯಲ್ಲಿ ಭಾವನಾತ್ಮಕ ಹಾಗೂ ಸಮತೋಲನ ಪ್ರಿಯರು. ತಮ್ಮ ಸಂಗಾತಿಯನ್ನು ಸಂತೋಷದಲ್ಲಿ ಇರಿಸಲು ತ್ಯಾಗ ಮಾಡಲು ಹೆದರುವುದಿಲ್ಲ. ಮಾತಿನ ಮಧುರತೆ, ಪ್ರೀತಿಯ ಅಭಿವ್ಯಕ್ತಿ ಇವರ ವಿಶೇಷತೆ. ಇವರು ಸಂಗಾತಿಗೆ ನಿಷ್ಠಾವಂತರಾಗಿದ್ದು ಸಂಬಂಧವನ್ನು ಸುಂದರವಾಗಿ ಕಾಪಾಡಿಕೊಳ್ಳಲು ಶ್ರಮಿಸುತ್ತಾರೆ. ತ್ವರಿತ ನಿರ್ಧಾರ ಮಾಡದೆ ತಮ್ಮ ಜೀವನ ಸಂಗಾತಿಯಾಗಿ ಸೂಕ್ತ ವ್ಯಕ್ತಿಯನ್ನು ಆರಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಾರೆ. ಈ ಗುಣದಿಂದಾಗಿ ಇವರ ಪ್ರೇಮ ಜೀವನ ದೀರ್ಘಕಾಲಿಕವಾಗಿರುತ್ತದೆ. ಕೆಲವೊಮ್ಮೆ ಅತಿಯಾದ ಭಾವನಾತ್ಮಕತೆಯಿಂದ ಬೇಸರ ಅನುಭವಿಸಬಹುದು. ಪ್ರೀತಿಯಲ್ಲಿರುವವರು ತಮ್ಮ ಸಂಬಂಧವನ್ನು ಸುಗಮವಾಗಿ ಮುಂದುವರಿಸಲು ತಮ್ಮ ಕೈಲಾದಷ್ಟು ಪ್ರಯತ್ನ ಪಡುತ್ತಾರೆ. ಇವರನ್ನು ಒಂಟಿಯಾಗಿ ಕಾಣುವುದು ಅಪರೂಪ. ಯಾವಾಗಲೂ ಜನರಿಂದ ಸುತ್ತುವರೆದಿರುತ್ತಾರೆ. ಪ್ರೇಮಿಯಾಗಿ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಾರೆ. ಸೃಜನಶೀಲರು ಆಗಿರುವ ಇವರು ಸಮತೋಲನವನ್ನು ಸಾಧಿಸುತ್ತಾರೆ. ಮಾತು ಮತ್ತು ಪ್ರೀತಿಯ ಮೂಲಕ ತಮ್ಮ ಸಂಗಾತಿಗೆ ತೃಪ್ತಿಯನ್ನು ನೀಡಲು ಇಷ್ಟಪಡುತ್ತಾರೆ. ಸಮತೋಲನವನ್ನು ಸಾಧಿಸಲು ಇವರು ಮಾಡುವ ಮೋಡಿ ಹಾಗೂ ಸಮರ್ಪಣೆ ಇವರನ್ನು ಉತ್ತಮ ಸಂಗಾತಿಯನ್ನಾಗಿ ಮಾಡುತ್ತದೆ. ಸ್ನೇಹವು ತುಲಾ ರಾಶಿಯವರ ಜೀವನದ ಪ್ರಮುಖ ಅಂಶ. ಇವರ ಸ್ನೇಹಿತರ ಬಳಗ ತುಂಬಾ ದೊಡ್ಡದು. ಎಲ್ಲರಿಗೂ ಹಾಸ್ಯ, ಉಲ್ಲಾಸ ಮತ್ತು ಸಂತೋಷ ನೀಡುವವರು. ಕಷ್ಟದಲ್ಲಿ ಸ್ನೇಹಿತರನ್ನು ಬಿಟ್ಟು ಹೋಗದೆ ನೆರವಿಗೆ ನಿಲ್ಲುವ ಗುಣ ಇವರಲ್ಲಿದೆ. ಆದರೆ ಈ ಗುಣದಿಂದ ಅವರು ಸಮಾಜದಲ್ಲಿ ಅತ್ಯಂತ ವಿಶ್ವಾಸಾರ್ಹ ಮತ್ತು ಪ್ರೀತಿಪಾತ್ರ ಸ್ನೇಹಿತರಾಗುತ್ತಾರೆ. ತುಲಾ ರಾಶಿಯವರು ಸಾಮಾನ್ಯವಾಗಿ ಉತ್ತಮ ಆರೋಗ್ಯ ಹೊಂದಿರುತ್ತಾರೆ. ಶುಕ್ರನ ಪ್ರಭಾವದಿಂದ ಇವರು ಸದಾ ಯೌವನ, ಸೌಂದರ್ಯ ಮತ್ತು ಆಕರ್ಷಣೆ ಕಾಪಾಡಿಕೊಳ್ಳಲು ಹೆಚ್ಚು ಶ್ರಮಿಸುತ್ತಾರೆ. ಆದರೆ ಹೆಚ್ಚಾಗಿ ಕಾಣಬಹುದಾದ ಆರೋಗ್ಯ ಸಮಸ್ಯೆಗಳು ಬೆನ್ನು ನೋವು, ಮೂತ್ರಪಿಂಡದ ತೊಂದರೆಗಳು, ಚರ್ಮ ಸಂಬಂಧಿತ ತೊಂದರೆಗಳು ಮತ್ತು ತೂಕ ಹೆಚ್ಚಳ. ಅತಿಯಾದ ಒತ್ತಡ, ಚಿಂತೆ ಇವರಿಗೆ ಮಾನಸಿಕ ಅಸ್ಥಿರತೆ ತರುತ್ತದೆ. ಸಂಬಂಧಗಳು ಅವರು ಬಯಸಿದಂತೆ ಇರದಿದ್ದಾಗ ಹತಾಶೆ ಇವರನ್ನು ಕಾಡುತ್ತದೆ. ಈ ರಾಶಿಯವರು ಹೆಚ್ಚು ಕ್ಯಾಲೋರಿ ಹೊಂದಿರುವ ಆಹಾರ ಮತ್ತು ಮದ್ಯಪಾನದಿಂದ ದೂರವಿರಬೇಕು. ಇಲ್ಲವಾದರೆ ತೂಕ ಹೆಚ್ಚಾಗಬಹುದು, ಚರ್ಮ ರೋಗಗಳು ಕಾಣಿಸಿಕೊಳ್ಳಬಹುದು. ಹೆದರಿಕೆ ಮತ್ತು ಕಿರಿಕಿರಿ, ಒತ್ತಡಗಳು ಗಂಭೀರ ವೈದ್ಯಕೀಯ ಸಮಸ್ಯೆಗಳಿಗೆ ಕಾರಣವಾಗುವುದರಿಂದ ಇದನ್ನು ಆದಷ್ಟು ನಿಯಂತ್ರಿಸಬೇಕು. ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಮತೋಲಿತ ಆಹಾರ, ಯೋಗ, ಧ್ಯಾನ, ನಿಯಮಿತ ವ್ಯಾಯಾಮ ಮತ್ತು ಸಾಕಷ್ಟು ನೀರು ಕುಡಿಯುವುದು ಅತ್ಯವಶ್ಯಕ. ಮಾನಸಿಕವಾಗಿ ಸದಾ ಜಾಗರೂಕರಾಗಿರುವ ಇವರು ಹೆಚ್ಚಿನದನ್ನು ಕಲಿಯಲು ಸದಾ ಉತ್ಸುಕರಾಗಿರುತ್ತಾರೆ. ಎಲ್ಲ ರೀತಿಯ ಕೆಲಸ ಅಂದರೆ ಇವರ ಬುದ್ಧಿಶಕ್ತಿಗೆ ವ್ಯಾಯಾಮ ನೀಡುವಂತಹ ಕೆಲಸಗಳು ಇವರನ್ನು ಆಕರ್ಷಿಸುತ್ತವೆ. ಇಂತಹ ಕೆಲಸವನ್ನೇ ವೃತ್ತಿಯಾಗಿ ಸ್ವೀಕರಿಸಲು ಬಯಸುತ್ತಾರೆ. ವೃತ್ತಿಯಲ್ಲಿಯೂ ವೈವಿಧ್ಯತೆ, ಹೊಂದಾಣಿಕೆ ಮತ್ತು ಅಗತ್ಯ ವಿಚಾರ ವಿನಿಮಯ ಮಾಡಬೇಕೆಂದು ಬಯಸುತ್ತಾರೆ. ಮೌಲ್ಯಾಧಾರಿತ ಚಿಂತನೆ, ಸಮಾನತೆಯ ನಿಲುವು ಮತ್ತು ನವೀನತೆಯ ದೃಷ್ಟಿಕೋನದಿಂದ ಇವರು ಸಂಘಟನಾತ್ಮಕ ಹಾಗೂ ನಾಯಕತ್ವದ ಕ್ಷೇತ್ರಗಳಲ್ಲಿ ಶ್ರೇಷ್ಠತೆ ತೋರಿಸುತ್ತಾರೆ. ವೃತ್ತಿ ಜೀವನದಲ್ಲಿ ತುಲಾರಾಶಿಯವರು ಕಲಾ, ಸಂಗೀತ, ಮಾಧ್ಯಮ, ಕಾನೂನು, ರಾಜತಾಂತ್ರಿಕತೆ, ವಿನ್ಯಾಸ ಮುಂತಾದ ಕ್ಷೇತ್ರಗಳಲ್ಲಿ ಹೆಚ್ಚು ಯಶಸ್ಸು ಕಾಣುತ್ತಾರೆ. ಜನರೊಂದಿಗೆ ಸಂಬಂಧ ಬೆಳೆಸುವ ಸಾಮರ್ಥ್ಯ ಇರುವುದರಿಂದ ಸಾರ್ವಜನಿಕ ಸಂಪರ್ಕ, ಸಲಹೆಗಾರರು, ಮನಃಶಾಸ್ತ್ರಜ್ಞರು, ರಾಜಕಾರಣ, ನ್ಯಾಯಾಧೀಶ, ವಕೀಲ ವೃತ್ತಿಗಳಲ್ಲಿ ಪ್ರಾಧಾನ್ಯ ಪಡೆಯುತ್ತಾರೆ ಹಾಗೂ ಕಲಾವಿದರು ಆಗಬಹುದು. ತೀರ್ಮಾನ ತೆಗೆದುಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಂಡರೂ ಕೊನೆಗೆ ಸೂಕ್ತ ತೀರ್ಮಾನ ಕೈಗೊಳ್ಳುವರು. ತಂಡದಲ್ಲಿ ಉತ್ತಮವಾಗಿ ಕೆಲಸ ಮಾಡುವ ಗುಣ ಇವರನ್ನು ಒಳ್ಳೆಯ ನಾಯಕನಾಗಿ ಮಾಡುತ್ತದೆ. ತುಲಾ ರಾಶಿಯವರು ದಯಾಶೀಲರು, ಸೌಮ್ಯ ಸ್ವಭಾವದವರು, ಸೌಂದರ್ಯವಂತರು ಮತ್ತು ಶಾಂತಿಪ್ರಿಯರು. ಪ್ರತಿಯೊಬ್ಬರನ್ನು ಹೇಗಾದರೂ ಆಗಲಿ ಸಂತೋಷದಲ್ಲಿಡಲು ಪ್ರಯತ್ನಿಸುತ್ತಾರೆ. ಇದೇ ಕಾರಣಕ್ಕೆ ಒತ್ತಡಕ್ಕೂ ಒಳಗಾಗುತ್ತಾರೆ. ಅವರು ಬಹಳ ಸಕಾರಾತ್ಮಕ ಗುಣಗಳನ್ನು ಹೊಂದಿರುತ್ತಾರೆ, ಜೊತೆಗೆ ನಕಾರಾತ್ಮಕ ಗುಣಗಳು ಇರುತ್ತವೆ. ಚಿಂತನಾಶೀಲರು, ಯಾರಲ್ಲೂ ಪಕ್ಷಪಾತ ಮಾಡದ ಆಕರ್ಷಕ ವ್ಯಕ್ತಿತ್ವದವರು. ಸಾಧಾರಣ ವ್ಯಕ್ತಿಯಾದ ಇವರು ಎಲ್ಲದಕ್ಕೂ ಹೊಂದಿಕೊಳ್ಳಬಲ್ಲ ಮನವೊಲಿಸುವ ಸ್ವಭಾವದವರು. ಪ್ರೀತಿಯಿಂದ, ಹರ್ಷಚಿತ್ತದಿಂದ ಸಹಾನುಭೂತಿ ತೋರುವ ಇವರು ಉದಾರ ಮನಸ್ಸಿನವರು. ಚಾತುರ್ಯ ಹಾಗೂ ಸಮತೋಲನದ ಪ್ರಜ್ಞೆ ಇವೆಲ್ಲವೂ ಇವರ ಸಕಾರಾತ್ಮಕ ಗುಣಗಳಾದರೆ, ತುಲಾರಾಶಿಯವರು ತೀರ್ಮಾನ ತೆಗೆದುಕೊಳ್ಳಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುವರು. ಇತರರ ಅಭಿಪ್ರಾಯಕ್ಕೆ ಮೀರಿದ ಭರವಸೆ ಇಡುವರು. ಆದರೆ ತಾಳ್ಮೆ ಕಳೆದುಕೊಂಡರೆ ಉಗ್ರವಾಗಿ ವರ್ತಿಸುವರು. ಒತ್ತಡ ಹೆಚ್ಚಾದಾಗ ಮಾನಸಿಕ ಅಸ್ಥಿರತೆ ಕಾಡಬಹುದು. ಎಲ್ಲರನ್ನೂ ಒಪ್ಪಿಸಲು ಪ್ರಯತ್ನಿಸುವುದರಿಂದ ಸ್ವಂತ ಬಯಕೆಗಳನ್ನು ತ್ಯಜಿಸುವರು. ಇವೆಲ್ಲವೂ ಇವರ ನಕಾರಾತ್ಮಕ ಗುಣಗಳಾಗಿರುತ್ತವೆ. ಈ ದೋಷಗಳನ್ನು ನಿಯಂತ್ರಿಸಿದರೆ ಇವರ ಜೀವನ ಇನ್ನಷ್ಟು ಯಶಸ್ವಿಯಾಗಬಹುದು. ಕುಟುಂಬದಲ್ಲಿ ತುಲಾ ರಾಶಿಯವರು ಶಾಂತಿ, ಸಂತೋಷ, ಸಾಮರಸ್ಯವನ್ನು ಕಾಪಾಡಲು ಪ್ರಯತ್ನಿಸುತ್ತಾರೆ. ಜೀವನ ಸಂಗಾತಿಯೊಂದಿಗೆ ಹೊಂದಾಣಿಕೆಯನ್ನು ಬೆಳೆಸಲು ಬಯಸುವರು. ಮಕ್ಕಳು, ಹಿರಿಯರು ಎಲ್ಲರೊಂದಿಗೆ ಸ್ನೇಹಪರವಾಗಿ ವರ್ತಿಸುತ್ತಾರೆ. ಸಮಾಜದಲ್ಲಿ ಜಗಳ, ಭಿನ್ನಾಭಿಪ್ರಾಯಗಳನ್ನು ತಣಿಸುವ ಶಕ್ತಿ ಇವರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಆದ್ದರಿಂದ ಸಮಾಜದಲ್ಲಿ ಇವರಿಗೆ ಗೌರವ, ಜನಪ್ರಿಯತೆ ದೊರಕುತ್ತದೆ. ತುಲಾ ರಾಶಿಯವರು ಸಾಮಾನ್ಯವಾಗಿ ಮಹಾಲಕ್ಷ್ಮಿ, ಪಾರ್ವತಿ, ಕೃಷ್ಣ, ಶುಕ್ರ ದೇವತೆಯ ಭಕ್ತರಾಗಿರುತ್ತಾರೆ. ಆಧ್ಯಾತ್ಮಿಕ ಜೀವನದಲ್ಲಿ ಅತಿಯಾದ ಕಠಿಣ ಕ್ರಮಗಳನ್ನು ಅನುಸರಿಸುವುದಕ್ಕಿಂತ ಧ್ಯಾನ, ಸಂಗೀತ, ಕಲಾತ್ಮಕ ಸೇವೆಗಳಲ್ಲಿ ತೊಡಗುತ್ತಾರೆ. ಜೀವನದಲ್ಲಿ ನೆಮ್ಮದಿ ಮತ್ತು ಆನಂದ ತರಬಲ್ಲ ಮಾರ್ಗವನ್ನು ಆರಿಸಿಕೊಳ್ಳುತ್ತಾರೆ. ಪೂಜಾ ಪರಂಪರೆಯ ಜೊತೆಗೆ ಬದುಕಿನ ಆನಂದವನ್ನು ಸಮತೋಲನಗೊಳಿಸುವುದು ಇವರ ಗುಣಲಕ್ಷಣ. ಹೀಗೆ ತುಲಾರಾಶಿಯವರು ತಮ್ಮ ಬುದ್ಧಿವಂತಿಕೆ, ಆಕರ್ಷಣೆ ಮತ್ತು ಸಮತೋಲನ ಪ್ರಜ್ಞೆಯಿಂದ ಯಾವುದೇ ಕ್ಷೇತ್ರದಲ್ಲಿ ಯಶಸ್ವಿಯಾಗಲು ಸಾಧ್ಯವಿದೆ. ಜೀವನದಲ್ಲಿ ಹೊಂದಾಣಿಕೆ ಕಾಪಾಡಿದರೆ ಸುಖ, ಸಂತೋಷ ದೊರಕುತ್ತದೆ. ಆರೋಗ್ಯ ಮತ್ತು ಹಣಕಾಸಿನಲ್ಲಿ ನಿಯಂತ್ರಣ ಸಾಧಿಸಿದರೆ ದೀರ್ಘಾವಧಿಯಲ್ಲಿ ಸಮೃದ್ಧಿ ಲಭಿಸುತ್ತದೆ.
Thank you for watching this video friends. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.